ಇನ್ನ ಏನು ಬೇಕಾಗಿದ್ರೆ ಮಾಡಿಸ್ಕೊಂಡು ಇಂಪ್ರೂವ್ಮೆಂಟ್ ಮಾಡಕ್ಕೆ ಬರ್ತೈತಿ ಅದ ಹೇಳ್ರಿ.
ಹಾ, ಅದ ಏನ್ ನಿಮ್ಮ ಬೇಡಿಕೆಗಳಿದ್ರೆ, ಏನು ತೊಂದರೆಗಳಿದ್ರೆ ತಿಳಿಸ್ರಿ.
ಕುಡಿಯೋ ನೀರಿನ ಒಂದು ಬೇಕೇ ಬೇಕು ಸರ್.
ಕುಡಿಯ ನೀರಿಲ್ಲ ಮಾಡಿಸ್ತೀರ, ಅಟೆಂಡ್ ಮಾಡ್ತೀವಿ.
ಚೆನ್ನಾಗಿರೋ ನೀರು ಬೇಕೇ ಬೇಕು ಸರ್ ನಮಗೆ. ಹಾಗೇನೆ ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸಲನ ನಮಗೆ ಇಲ್ಲಿ ಕ್ಲೀನಿಂಗ್ ಸೆಕ್ಷನ್ ಮಾಡಿ ನಮಗೆ ಅನುಕೂಲ.
ಏ ಸ್ವಲ್ಪ ನೋಡ್ರಿ ಈಗ commissioner.
then ಅದು ಹಿಂದಿಂದ ಒಂಚೂರು ನಮಗೆ ಕ್ಲೋಸ್ ಮಾಡಿದ್ರೆ ಅನುಕೂಲ ಸರ್.
Last time ನಾವು
ಯಾವ್ದು?
ಅದು ಮೋಟ್ರ್ ಒಂದು ಸ್ವಲ್ಪ ಬಂದಾಗಿದ್ದನು.
ಅದನ್ನ ಬಂದ್ ಮಾಡಂತ ಹೇಳಿದ್ದಲ್ಲ. ಲಾಸ್ಟ್ ಟೈಮ್ ಬಂದಾಗ ನಾನು ಹೇಳಿದ್ನಲ್ಲ, ಅದೊಂದು ಗೇಟ್ ಐತಿ ಅಂತ ಬಂದ್ ಮಾಡಂತ ಹೇಳಿದ್, ಕ್ಲೋಸ್ ಮಾಡಂತ ಹೇಳಿದ್ನಲ್ಲ.
ಅಲ್ಲಿ ಕುಡಿಯೋದು ಅದೆಲ್ಲ ಮಾಡ್ತಾರೆ, ನಾವಿಲ್ಲಿರೋರ್ಗೆ ಕಷ್ಟ ಸರ್.
ಮಂದಿ ಅಲ್ಲಿ ಪಾಪ ಅವರು ಡಾಕ್ಟರ್ಸ್ ಇಲ್ಲೇ ಇರ್ತಾರ, ಇಲ್ಲಿ ಬಂದು ಡಿಸ್ಟರ್ಬ್ ಮಾಡ್ತಾರ.
ಹ್ಞೂ
ಇಲ್ಲಿ ಗಾಲಿ ಖಾಲಿ ಗ್ರೌಂಡ್ನ್ಯಾಗ ಬಂದು ಕುಡ್ಕೋ ಕೂಡುತ್ತಾರ ಮಂದಿ.
ಕ್ಲೀನ್ ಕಾಂಪೌಂಡ್ ಕಟ್ಕೊಡ್ತೀನಿ.
ಅಲ್ಲ, ಕಂಪೌಂಡ್ ಅಲ್ಲ, ಅದೊಂದು ಗೇಟ್ ಐತಲ್ಲ ಒಂದು, ಬಂದ್ ಮಾಡ್ರಿ ಅದನ್ನ.
ಗೇಟ್ ಕೀಲಿ ಹಾಕಿ ಕೀಲಿ ಹಾಕಿ ಸರ್, ಕೀಲಿ ಹಾಕಿದ್ರಲ್ಲ ಮೇಡಮ್. ಲಾಸ್ಟ್ ಟೈಮ್ ನಮ್ಮ ಎಂಪ್ಲಾಯೀಸ್ ಬಂದು ಕೀಲಿ ಹಾಕಿದ್ರಂತಲ್ಲ ಗೇಟ್.
ಸರ್, ಕೀಲಿ ನಾನೇ ತರಿಸಿ ಹಾಕೊಂಡಿದ್ದೀನಿ ಸರ್ ಸ್ವಂತದ್ದು.
ಹ್ಞೂ
ಆದ್ರೆ ಅದು ಒಂದು ರೊಟೇಟಿಂಗ್ ಗೇಟ್ ಇದೆ ಚಿಕ್ಕದು, ಅಲ್ಲಿಂದ ಎಲ್ಲ
ಹಾಂ ಒಂದು ಇವತ್ತ ಮಾಡಿ ಬಂದ್ ಮಾಡಿಬಿಡ್ರಿ.
ತೆಗೆದು ಬಿಡ್ರಿ. ಅದು ತೆಗಿಸಿ ಕಂಪೌಂಡ್ ಕಟ್ಟಿಸ್ಬಿಡ್ರಿ.
ಕ್ಲೋಸ್ ಮಾಡಿ.
ನಿಮ್ಮ ಆಶಾಳ ಗೋಟ್ ಸಾರ್ನೇ ಹೇಳೀನಿ, ಏನ್ ಅಟೆಂಡ್ ಮಾಡ್ತೀರಪ್ಪ?
ಸ್ಟಾಫ್ ಅದು
ತೆಗೆದು ತಗೊಳ್ಳೋದು ರೊಟೇಟ್ ಗೇಟ್ ತಗೊಳ್ ಬಂದ್ ಮಾಡ್ರಿ ಮೊದ್ಲಕ್ಕೆ.
ಇವತ್ತ ಮಾಡಿ. ನಾವು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್
ನೀನು
ಸ್ಟಾಫ್ ನಮ್ಮ ಕಡೆ ಐದು ಜನ ಇದ್ದಾರೆ ಸರ್. ಅದರಲ್ಲಿ ಒಬ್ರು she is on study leave sir.
ಹಾಂ, ಈಗ ಆಯ್ತು ಸರ್, ವೆಲ್ಡಿಂಗ್ ವೆಲ್ಡಿಂಗ್ ಹೊಡಿಸಿದ್ವಿ. ಈಗ ವೆಲ್ಡಿಂಗ್ ಹೊಡಿಸಿ ಕ್ಲೋಸ್ ಮಾಡಿಬಿಡ್ತೀವಿ ಸರ್. ಈಗ ನಮ್ಮದು ಅಲ್ಲಿ ಕೆಲಸ ಹಾಕೊಂಡು
ಕ್ಲೋಸ್ ಮಾಡ್ರಿ. ಆಮೇಲೆ ನಿಮ್ಮ ಪೌರ ಕಾರ್ಮಿಕರು ಬಂದು ಸ್ವಲ್ಪ ಕ್ಲೀನ್ ಗೀನ್ ಮಾಡಿ ಕೊಡ್ರಿ ಸುತ್ತ ಸ್ವಲ್ಪ ಎಲ್ಲ.
ಒಂದ್ಸಾರಿ ಪೂರ ಮಾಡಿಕೊಟ್ರು ಸರ್.
ಹಾ,
ರೆಗ್ಯುಲರ್ ಅವ್ರು ಮೇಂಟೆನೆನ್ಸ್ ಮಾಡ್ಕೊಟ್ರು.
ರೆಗ್ಯುಲರ್ ಮೇಂಟೆನೆನ್ಸ್ ಇದೆ ಸರ್.
ಹ್ಞೂ
ಆದ್ರೆ ಅಟ್ಲೀಸ್ಟ್ ಅವು ಗಿಡಗಳದೆಲ್ಲ ಜಾಸ್ತಿ ಆಗುತ್ತಲ್ಲ ಸರ್, ಅದೊಂಚೂರು ನಮ್ದು ಸೆಪ್ಟಿಕ್ ಟ್ಯಾಂಕ್.
ಹ್ಞೂ
ಯಾರು ಡಾಕ್ಟ್ರು? ಹಾ, ಇದನ್ನ ಎಲ್ಲಿ ಯೂಸ್ ಮಾಡ್ತೀರಿ ನೀವು? ಆಮೇಲೆ ಡೈಪಿನ್ ಬಿ ಪಿ ಇದು?
ಹಾಂ ಸರ್.
ಹಾ,
ಹಾಂ ಸರ್.
ಎಲ್ಲಿದಾರೆ ಕರಿಯಪ್ಪ? ಅದಾರ ಇಲ್ಲ ಇಲ್ಲಿ? ಹಾಸ್ಪಿಟಲ್ ಇರ್ತೀರಿ ಇಲ್ಲ?
ಹಾಂ
ಹಾ,
ಲಾಸ್ಟ್ ಟೈಮ್ ಹೇಳಿದ್ರಿ.
ಏನ್ ರಿಪೇರಿ ಆಗಿಲ್ಲ? ಯಾ ಚೇತನ ತಗೊಂಡ್ರಪ್ಪ.
ಮೊನ್ನೆ ಹೇಳಿದೆ ಚೇತನ್ ಅವತ್ತು ಹೇಳಿದ್ರು.
ಹಾ,
ಬೆಳಗ್ಗೆ ನಂತರ ಎಷ್ಟೊಂದು ಮಾಡಿಸಿದ್ರೆ ಮಾಡಿಸಿದ್ರೆ ಬಿಡ್ರಿ, ಇದೊಂದು ಒಂದು ಸಣ್ಣ ಪುಟ್ಟ ಇದು.
ಏನ್ ಕಷ್ಟ ಇವ್ರಿಗೆ ಸರ್ಕಾರದ ಅನುದಾನ ಕೊಟ್ಟ. ಹಾ, ಇವ್ರಿಗೆ ಏನ್ ಕಷ್ಟ ಏನ?
ಹ್ಞೂ ಹ್ಞೂ
ಹಾ, ಯಾರು ಲ್ಯಾಬ್ ಟೆಕ್ನಿಷಿಯನ್? ಇಬ್ರು. ಏನೇನ್ ಟೆಸ್ಟ್ ಮಾಡ್ತೀರಿ ನೀವು?
Sir, C B C sir, C R P, bilirubin sir, creatinine, urea, I C T C, H B C G, urine routine sir,
ಹಾ ಹಾ
madam
A M C checkup ಎಲ್ಲ.
urine ರುಟೀನ್.
ಮೇಡಮ್.
ಹಾ,
N C ಎಲ್ಲ ಐತೆ ಸರ್.
ಹ್ಞೂ ಹ್ಞೂ ಪ್ರೆಗ್ನೆನ್ಸಿ ಟೆಸ್ಟ್ ಎಲ್ಲ ಮಾಡ್ತೀವಿ.
ಪ್ರೆಗ್ನೆನ್ಸಿ. ಅಲ್ಲ ಸರ್, ಎನ್ ಸಿ ಎಲ್ಲ.
ಹಾಂ
ಇದು ಒಂದು ಸೋಲಾರ್ ವ್ಯವಸ್ಥೆ ಮಾಡ್ಬೇಕು ಸರ್. ಹೀಟ್ ವಾಟರ್ ಒಂದು
ಹಾಂ, ಅದೇ ಗೀಸರ್ ಹಾಕಿರ್ಬೇಕಲ್ಲ.
ಇಲ್ಲ ಸರ್, ನಾವು ಸೋಲಾರ್ ಕುಂದಿರಿಸ್ಬಿಟ್ರೆ ಯಾವಾಗಲೂ ಬಿಸಿ ಇರ್ತದೆ.
ಅದ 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 ಅದನ್ನ ಒಂದು ಪ್ರೊವಿಷನ್ ಮಾಡ್ಸೋಣ.
ಸರ್ ಚಿತ್ರಾನ್ನ.
ಹಾಂ, ಏ ಯಾರಮ್ಮ ಡಾಕ್ಟರ್ಸ್ ಯಾರು?
ಸರ್ ನಮಸ್ಕಾರ.
ಏ ಎಷ್ಟು ಜನ ಡಾಕ್ಟರ್ಸ್ ಇದ್ದೀರಮ್ಮ? ಎಲ್ಲಿದ್ದೀರಿ ನೀವು?
ನಾನು ಇಲ್ಲಿ ಕ್ವಾರ್ಟರ್ಸಲ್ಲೇ ಇದ್ದೀನಿ ಸರ್. ಆನ್ ಕಾಲ್ ನಾನು ಇದ್ದೀನಿ ಸರ್.
ಹಲೋ, ಭಾಳಷ್ಟು ಕಂಪ್ಲೇಂಟ್ ನಡೆದಲ್ಲ ಇಲ್ಲಿ ನಿಮ್ಮ ಹಾಸ್ಪಿಟ್ಲ್ದು, ಇದು ಎಮ್ ಸಿ ಎಚ್ದು. ಏನು ಪೇಷಂಟ್ ಯಾವ ನೋಡಲ್ಲ ಅಂತ ಹೊರಗೆ ಕಳಿಸ್ತೀರಂತ, ಗುಳಿಗೆನ ಹೊರಗೆ ಕಳಿಸ್ತೀರಂತ. ಹಾಂ ಹಾಂ ಇಲ್ಲಿ ಎಷ್ಟು ಜನ ಡಾಕ್ಟರ್ಸ್ ಅದಾರ ಈಗ ಇಲ್ಲಿ? ನಾಲ್ಕು ಜನ. ಗೈನಕಾಲಜಿಸ್ಟ್ ಎಷ್ಟು? ಹಾಂ, ಹ್ಞೂ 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 ಇಬ್ರು ಇದ್ದಿದ್ದಿಲ್ಲ ಅವರು, ಇವರು ಚಿಲ್ಡ್ರನ್ ಸ್ಪೆಷಲಿಸ್ಟು. ಹಾಂ, ಇಲ್ಲೇ ಅದಾರ. ಹಾಂ, ಇಲ್ಲಿ ನೋಡಮ್ಮ, ಭಾಳಷ್ಟು ಕಂಪ್ಲೇಂಟ್ ಐತೆ ನೋಡಿ ಇಲ್ಲಿ ನಿಮ್ದು ಎಲ್ಲ. ಎಲ್ಲರೂ ಇಲ್ಲಿ ಜನ ನಾನು ಇಲ್ಲಿ ಕಳ್ ಹಾಂ ಹ್ಞೂ ಹ್ಞೂ ಅಲ್ಲಮ್ಮ, ಅಂಥವೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಬೇಗ ನೀವು. ಹಾಂ, ನೋಡಿ ಇಲ್ಲಿ ಆ ಪೇಷಂಟ್ಗೆ ಬಿಸಿನೀರು ಕೊಡಲ್ಲ ಅಂತ ಯಾಕಿಲ್ಲ ಇಲ್ಲಿ ಸೌಕರ್ಯ? ಅದು ಗೀಸರ್ಸ್ ಇಲ್ಲ ಬಾತ್ರೂಮಲ್ಲಿ. ಮತ್ತು ಸೋಲಾರು ಗೀಸರ್ ಇದ್ದಾಗ ಮತ್ತೆ ಯಾಕೆ ಪೇಷಂಟ್ಗೆ ಹೊರಗೆ ಹೋಗಿ ತೊಗೊಂಬರ್ಬೇಕು, ಮನೆಗೆ ಹೋಗಿ ತುಂಬ್ಕೊಂಬರ್ರಿ ಇವೆಲ್ಲ ಮಾತಾಡ್ತಾರಂತಲ್ಲ. ಯಾರು ಇವ್ರು ಸ್ಟಾಫ್? ಏನು ಏನು ಮಾಡ್ತಾರೆ ಇವರು? ಹಾಂ, ಒಂದು ಮೀಟಿಂಗ್ ತೊಗೊಳಮ್ಮ, ನಾನೇ ಬರ್ತೀನಿ ಈಗ ಈಗ ಒಂದು ಎರಡು ಮೂರು ದಿವಸದಾಗ. ಏನೇನು ಕೊಡ್ತಿದ್ದಾವೆ ನಿಮಗೆ, ಏನೇನು ಹೇಳ್ರಿ. ಈಗ ನೀವು ಅದು ಆರ್ ಒ ಪ್ಲ್ಯಾಂಟ್ ರೆಡಿ ಮಾಡಿಲ್ಲ, ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಹಾಂ ಹಾಂ ಮತ್ತೆ ಹೌದು. ಹ್ಞೂ ಈಗ ಚಲೋ ಇದೆಯಮ್ಮ ನೀರದು? ಕುಡಿಯೋ ನೀರು ಐತಿ, ರಿಪೇರಿ ರಿಪೇರಿ ಐತಂತಲ್ರಿ.
ರಿಪೇರಿ ಬಂದಿದೆ ಸರ್, ರಿಪೇರಿ ಆಗಿದೆ.
ಸರ್, ಜೋಡಿ ಅದು ಮುಗಿತು.
ಹಾಂ ನೋಡ್ರಿ ನೋಡಮ್ಮ, ಈಗ ಸುಮ್ಮನೆ ನೀವು ಏನೇನೋ ಕಾಟಾಚಾರ ಕೇಳಬೇಡ್ರಿ. ಫಂಡ್ ಐತಿ, ನೀವು ಉಪಯೋಗ ಮಾಡ್ಕೊಳ್ಳಿ, ಬಳಕೆ ಮಾಡ್ಕೊಡ್ರಿ. ನೀವು ಎರಡು ದಿವ್ಸ ಮೀಟಿಂಗ್ ಕರ್ರಿ. ಆರೋ ಪ್ಲಾಂಟ್ ರಿಪೇರಿ ಐತಂತ, ಬಿಸಿನೀರು ಕೊಡಲ್ಲ ಅಂತ ಪೇಷಂಟ್ಗಳಿಗೆ, ಗುಳಿಗೆ ಹೊರಗೆ ತೊಗೊಂಬರ ಅಂತ ಹೇಳ್ತೀರಂತ. ಮತ್ತೆ ಎದಕ್ಕೆ ನಾವು ಸರ್ಕಾರದಿಂದ ಕಟ್ಟಿಸ್ಬೇಕು? ಹಾಂ, ಇಷ್ಟೆಲ್ಲ ಖರ್ಚು ಮಾಡಿ ನೋಡ್ರಿ ನೀವು. ಅಲ್ಲ, ವಿಸಿಟ್ ಮಾಡ್ತೀರಿ ಇಲ್ಲಿ ಇಲ್ಲಿ ಡೈಲಿ ಒಂದು ಸರಿ ವಿಸಿಟ್ ಮಾಡ್ರಿ. ಅಲ್ಲಮ್ಮ, ಇಲ್ಲೇ ಇದ್ಕೊಂಡು ಎಷ್ಟು ದೂರ ಅದೀರಿ ನೀವು? ವಿಸಿಟ್ ಮಾಡ್ರಿ ಒಂದು ಎರಡು ದಿವ್ಸಕ್ಕಾರ ಒಂದು ಸರಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ವಯಸ್ಸಾದವರು ವಯಸ್ಸಾದವರು ಬಂದಿರ್ತಾರ, ಅವ್ರೆಲ್ಲರೂ ಬರೀ ಹೆರಿಗೆಗೆ ಬರೋದಿಲ್ಲ. ಆ ಅಂಥವ್ರನ್ನ ಅಟೆಂಡ್ ಮಾಡಕ್ಕೆ ಒಂದು ಒ ಪಿ ಡಿ ಓಪನ್ ಮಾಡ್ರಲ್ಲ ಒಂದು ಸಣ್ಣದು. ಅಲ್ಲಲ್ಲ, ಎಮ್ ಸಿ ಎಚ್ ಬೇಡ, ನಿಮ್ಮ ಅಲ್ಲಿಂದ ಒಬ್ಬ ಒಂದು ಒಬ್ಬನ ವಾರಕ್ಕೆ ಒಂದು ಮೂರು ದಿವ್ಸ ಇಲ್ಲಿ ಬಂದು ಹೋಗಕ್ಕೆ ಹಚ್ಚಿರಿ. ಅಲ್ಲೇ ನಿಮ್ಮ ಹಾಸ್ಪಿಟ್ಲಿಂದ ಇಲ್ಲಿ ಬಂದು ಕುಂದಿರ್ಲಿ ಬೆಳಗ್ಗೆ ಒಂದು ರೌಂಡು. ಹಾಂ, ಒ ಪಿ ಡಿ ಇರುತ್ತಲ್ಲ, ಬಂದು ಆ ಡಾಕ್ಟ್ರು ಬಂದು ಅಟೆಂಡ್ ಮಾಡಿ ಹೋಗ್ಲಿಲ್ಲ. ಅವ್ರದ್ದು ಅವ್ರದ್ದು they are busy in their ಇದು ಅಲ್ಲ. ಹಾಂ ಹಾಂ ಒಬ್ರು ಯಾರು ಒಬ್ರನ್ನ ಹಾಕ್ರಿ, ಒಬ್ರನ್ನ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವಯಸ್ಸಾದವ್ರು ವಯಸ್ಸಾದವ್ರು ಬಂದವ್ರಿಗೆ ಏನವು ಇರ್ತಾವೆ, ಮೈನರ್ ಇರ್ತಾವೆ, ಅವೆಲ್ಲ ಸ್ವಲ್ಪ ಅಟೆಂಡ್ ಮಾಡ್ಬೇಕು. ಹಾಂ, ವ್ಯವಸ್ಥೆ ಮಾಡ್ಕೊಡ್ರಿ.